ಇವತ್ತು ಕನ್ನಡ ಚಿತ್ರಗಳಿಗೆ ಚಿತ್ರಮಂದಿರಗಳ ಕೊರತೆ ಎದ್ದು ಕಾಣ್ತಾ ಇದೆ. ಯಾವ ಚಿತ್ರಮಂದಿರದವರು ಕನ್ನಡ ಚಿತ್ರ ಬೇಡ ಅನ್ನೋ ಮಟ್ಟದಲ್ಲೇ ಇದೆ ಅಂತ ಒಂದು ಬರ್ತಾ ಇದೆ.
ಏನು ಸರ್?
ಕನ್ನಡ ಚಿತ್ರಗಳಿಗೆ ಚಿತ್ರಮಂದಿರಗಳ ಮಾಲೀಕರು ಪ್ರೋತ್ಸಾಹ ಕೊಡ್ತಾ ಇಲ್ಲ. ಯಾವುದೇ ಚಿತ್ರಮಂದಿರಕ್ಕೆ ಹೋಗಿ ನಾವು ಕಮಿಷನ್ ಕೊಡ್ತೀವಿ ಅಂದರೂ ನಾವು ಬೇಡ, ಒಂದು ಪ್ರದರ್ಶನ ಕೊಡ್ತಾ ಇಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಈ ಹೊತ್ತಲ್ಲಿ ನಿಮ್ಮ ಚಿತ್ರ ಬಿಡುಗಡೆ ಆಗ್ತಿರೋದ್ರಲ್ಲಿ ಒಬ್ಬ ಪತ್ರಕರ್ತನಾಗಿ ಚಿತ್ರಮಂದಿರಗಳ ಮಾಲೀಕರಿಗೆ
ಸರ್, ಎಲ್ಲರೂ ಒಳ್ಳೆ ಸಿನಿಮಾ ಮಾಡೋಕ್ಕೆ ಹೊರಡ್ತಾರೆ. ಎಲ್ಲ ನಾನು ನೋಡಿರೋದು ಪಾಪ ಯುವಕರು, ಹೊಸಬರು, ಅನುಭವಿಗಳು ಹೊಸ ಒಳ್ಳೆ ಸಿನಿಮಾ ಮಾಡೋಕ್ಕೆ ಬರ್ತಾರೆ. ಆದರೆ ಇದೊಂದು ಕ್ರಿಯಾಶೀಲತೆಯ ಮಾಧ್ಯಮ. ಎಲ್ಲ ಸಿನಿಮಾನೂ ಚೆನ್ನಾಗಿ ಮಾಡೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ಸೋಲ್ತೀವಿ, ಒಂದು ವಿಭಾಗದಲ್ಲಿ ಸೋತ್ರೆ ಇಡೀ ಸಿನಿಮಾ ಸೋಲುತ್ತೆ, ಆ ಥರ ಆಗೇ ಆಗುತ್ತೆ. ಆದರೆ ಆ ರೀತಿಯಲ್ಲಿ ಒಂದು ಮೇಲೆ ಕೆಳಗೆ ಇದ್ದೇ ಇರುತ್ತೆ, ಒಂದು ಏರುಪೇರುಗಳು ಇದ್ದೇ ಇರುತ್ತೆ ಕ ಸಿನಿಮಾ ರಂಗದಲ್ಲಿ. ಇವಾಗ ಕೆ ಜಿ ಎಫ್ ಹಿಟ್ಟಾಯಿತು, ಕಾಂತಾರ ಹಿಟ್ಟಾಯಿತು, ಅವಾಗೆಲ್ಲ ಕನ್ನಡ ಚಿತ್ರರಂಗದ ಕಡೆ ನೋಡ್ತಾಯಿದ್ರು ಜನ. ಸೊ ಆ ಥರ ಒಂದು ಎಲ್ಲ ಕಡೆ ಇವಾಗ ಮಲಯಾಳಂ ಮೂರು ಸಿನಿಮಾ ಹಿಟ್ಟಾಗಿದ್ದ ತಕ್ಷಣ ನಾವು ಓ ಮಲಯಾಳಮಲ್ಲಿ ಚೆನ್ನಾಗಿದೆ, ಇಲ್ಲಿ ಒಂದು ಬಂದ್ ಮಾಡ್ಬೇಕು ನಾವು ಒಂದು ತಿಂಗಳು ಅಂತ ಹೇಳೋಕ್ಕಾಗಲ್ಲ. ಒಳ್ಳೆ ಸಿನಿಮಾ ಮಾಡಿದ್ರೆ ನೀವು ಪೋಸ್ಟ್ರು ಹಾಕೋದು ಬೇಡ, ಹೋರ್ಡಿಂಗು ಹಾಕೋದು ಬೇಡ, ವರ್ಡ್ ಆಫ್ ಮೌತ್ ಇವತ್ತು ಜನರು ಬಂದು ನೋಡ್ತಾರೆ. ಆ ಮಂಜುಮಲ್ ಬಾಯ್ಸ್ ಅದೇನೋ ಬಂತು ಬೆಂಗಳೂರು, ನಾನು ಎಂದೂ ಒಂದು ಪೋಸ್ಟ್ರು ನೋಡಲಿಲ್ಲ. ವರ್ಡ್ ಆಫ್ ಮೌತ್ ಜನ ಬರ್ತಾರೆ. ನಮ್ಮ ಕನ್ನಡ ಚಿತ್ರರಂಗಕ್ಕೂ ಬಂದು ಸಿನಿಮಾಗೂ ಬಂದಿದ್ದಾರೆ. ಆರ ಇದು ಬಾಹುಬಲಿ ರಿಲೀಸ್ ಆದಾಗ ರಂಗಿತರಂಗ ರಿಲೀಸ್ ಆಯಿತು, ಸಿನಿಮಾಗೆ ಬಂದರು, ಜನ ನೋಡಿದ್ರು. ಒಳ್ಳೆ ಸಿನಿಮಾಗಳು ಬರಬೇಕು, ಎಲ್ಲ ಪ್ರಯತ್ನ ಮಾಡ್ತಾರೆ, ಒಳ್ಳೆ ಸಿನಿಮಾ ಮಾಡಬೇಕಷ್ಟೇ. ನಾವು ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಸಿನಿಮಾ ಮಾಡೋದಕ್ಕೆ ಒಳ್ಳೆ ಕತೆಗಳು ಬೇಕು, ಒಳ್ಳೆ ಕತೆಗಳಿಗೆ ಬರಹಗಾರರು ಬೇಕು, ಸಾಹಿತಿಗಳು ಬೇಕು. ಕತೆಯಿಂದನೇ ಶುರು ಆಗೋದು ಸಿನಿಮಾ. ಇವತ್ತು ತಂತ್ರಜ್ಞರಲ್ಲಿ ಎಲ್ಲ ಒಳ್ಳೆಯವರೇ. ತನ್ ತಂತ್ರಜ್ಞಾನ ಇವತ್ತು ಡೆವಲಪ್ ಆಗಿದೆ. ಅದು ಸಿನಿಮಾಟೋಗ್ರಫಿ ಇರ್ಬೋದು, ಛಾಯಾಗ್ರಹಣ ಇರ್ಬೋದು, ಅಥವಾ ಸಂಕಲನ ಇರ್ಬೋದು, ಎಲ್ಲ ಟಾಪ್ ಎಂಡು ಕಂಪ್ಯೂಟರ್ಸಲ್ಲಿ ಆವಿಡಲ್ಲಿ ಮಾಡೋವಂಥದ್ದು. ಮುಂಚೆ ನಾವು ಸ್ಟೀನ್ ಬೇಕಲ್ಲಿ ಮಾಡ್ತಾಯಿದ್ವಿ, ರೀಲ್ ಕಟ್ಬಿಟ್ಟು ಆ ಫ್ರೇಮ್ ನೋಡಿ ಆ ಕಟ್ ಮಾಡ್ತಾಯಿದ್ವಿ. ಇವತ್ತೆಲ್ಲ ತಾಂತ್ರಿಕವಾಗಿ ತುಂಬ ಮುಂದುವರೆದಿದೆ. ಆದರೆ ಇದು ತಾಂತ್ರಿಕ ಮಾಧ್ಯಮ ಅಲ್ಲ, ಇದು ಕ್ರಿಯಾಶೀಲತೆಯ ಮಾಧ್ಯಮ. ಇಲ್ಲಿ ಬರಹಗಾರರು, ಕತೆಗಾರರು ಬರಬೇಕು, ಅವ್ರಿಗೆ ಎನ್ಕರೇಜ್ ಮಾಡ್ಬೇಕು ನಾವು. ಅವ್ರಿಗೆ ಒಳ್ಳೊಳ್ಳೆ, ನೀವು ಸ್ಟಾರ್ಗಳಿಗೆ ಮೂರು ಸಿನಿಮಾ ಮಾಡಬೇಕು ಅಂತ ಫಿಕ್ಸ್ ಮಾಡೋ ಬದಲು ಸಾಹಿತಿಗಳಿಗೆ, ಬರಹಗಾರರಿಗೆ ರೆಮ್ಯುನರೇಷನ್ ಫಿಕ್ಸ್ ಮಾಡಿ, ಅವ್ರಿಗೆ ಮಿನಿಮಮ್ ಇಷ್ಟು ಕೊಡಬೇಕು ಅಂತ ಎನ್ಕರೇಜ್ ಮಾಡಿ, ಬರ್ತಾರೆ ಬೇರೆಯವರು. ಇಲ್ಲಿ ಜೀವನ ನಡೆಸೋದಕ್ಕೆ ಅವರು. ಇಲ್ಲಾಂದ್ರೆ ಐವತ್ತು ಸಾವಿರ ಕೊಟ್ಬಿಟ್ಟು ನೀವು ಸಿನಿಮಾಗೆ ನಿಮ್ಗೆ ಅವ್ರಿಗೆ ಆ ನಾಲ್ಕು ತಿಂಗಳು ಐದು ತಿಂಗಳು ಕೂಡಿಸ್ಕೊಂಡ್ರೆ ಅವ್ರಿಗೆಲ್ಲ ಆಗುತ್ತೆ. ಸೊ ಅದರಿಂದನೇ ಫೇಲ್ ಆಗ್ತಾರೋದು ನಾವು. ಒಳ್ಳೆ ಕತೆಗಳು, ಒಳ್ಳೆ ಕತೆಗಾ ಕತೆಗಾರರು, ಸಾಹಿತಿಗಳು ಬರಬೇಕು. ಈ ರೀತಿಯಲ್ಲಿ ಆಲೋಚನೆ ಮಾಡಬೇಕು ಹೊರತು ಚಿತ್ರಮಂದಿರ ಮುಚ್ಚೋದು ಅದು ದುರಂತ ಮತ್ತು ಎಂಥ
ಅಲ್ಲ, ಚಿತ್ರಮಂದಿರ ಸಪೋರ್ಟ್ ಮಾಡ್ತಾ ಇಲ್ಲ ಕನ್ನಡ ಚಿತ್ರಗಳಿಗೆ ಅಂತ, ಕಲೆಕ್ಷನ್ ದೃಷ್ಟಿಯಿಂದ ಆಗಲ್ಲ ಅಂತ ಅವರು.
ಇಲ್ಲ. ಚಿತ್ರಮಂದಿರ ಸರ್ ಈಗ ಏನಾಗಿದೆ ಅಂದರೆ, it's cinema is always a revolution. Cinema is always a revolution. ಬೀದಿ ನಾಟಕದಿಂದ ಶುರುವಾಗಿ, ಟೆಂಟಿಂದ ಶುರುವಾಗಿ ಥಿಯೇಟ್ರ್ ಬಂತು. ಆಮೇಲೆ ನಾವು ನೀವು ನೋಡಿದ್ದೀವಿ, ವೀಡಿಯೋ ಪಾರ್ಲರ್ಗಳು ಶುರು ಆಯಿತು. ವೀಡಿಯೋ ಪಾರ್ಲರ್ಗಳು ಶುರು ಶುರು ಆದಾಗ ಥಿಯೇಟ್ರಿಗೆ ಹೋಗ್ತಾ ಇರಲಿಲ್ಲ. ಮತ್ತು ಥಿಯೇಟ್ರಲ್ಲಿ ಡೆವಲಪ್ ಆಯಿತು, D T S, sound technically ಚೆನ್ನಾಗಾಯಿತು, ಮತ್ತೆ ಥಿಯೇಟ್ರಿಗೆ ವಾಪಸ್ ಬಂದರು. ಮತ್ತು ಥಿಯೇಟ್ರಿಗೆ ಇದು ಡಿ ವಿ ಡಿಗಳು ಶುರು ಆಯಿತು. ಅವಾಗ ಥಿಯೇಟ್ರಿಂದ ಮತ್ತೆ ಹೊರಗೋದ್ರು, ಅವಾಗ ಮಲ್ಟಿಪ್ಲೆಕ್ಸ್ಗಳು ಶುರು ಆಯಿತು. ಸೊ ರೆವಲ್ಯೂಷನ್ ಇದು. ಮತ್ತೆ ಇನ್ನೇನೋ ಹೊಸ ಐಡಿಯಾಸ್ ಬರಬೇಕು, ಜನರು ಮತ್ತೆ ಥಿಯೇಟ್ರ್ ಹತ್ರ ಕರೆಸ್ಬೇಕು. ಥಿಯೇಟ್ರ್ ಮಾಲೀಕರಿಗೂ ಬಿಸ್ನೆಸ್ ಆಗ್ತಾಯಿಲ್ಲ, ರೆಂಟ್ ಕವರ್ ಆಗಬೇಕು ಅವ್ರಿಗೆ. ಅವ್ರಿಗೂ ನಾಲ್ಕು ಲಕ್ಷ ಐದು ಲಕ್ಷ ಒಂದು ವಾರಕ್ಕೆ ಇಟ್ಕೊಂಡ್ರೆ ಅವ್ರು ಅದೇ ಮಲ್ಟಿಪ್ಲೆಕ್ಸ್ ಮಾಡಿದ್ರೆ ಜಾಸ್ತಿ ರೆಂಟ್ ಬರುತ್ತೆ ಅಂತ ಅವರು ಒಂದು ವೈ ವೈ ವ್ಯಾವಹಾರಿಕವಾಗಿ ಯೋಚನೆ ಮಾಡ್ತಾರೆ.